Sanjevani.
ಒಂದು ಇಷ್ಟು ದಿನಗಳ ಕಾಲ ಈ ಪೀಠಿಕೆ ಏನು ಬಾಬಾ ಸಾಹೇಬರು ಕೊಟ್ಟಿದ್ರು, ಪೀಠಿಕೆ ಕೊಡಬೇಕಾದಾಗ ಬಾಬಾ ಸಾಹೇಬರು ವಿಸ್ತೃತವಾದ ಚರ್ಚೆಯನ್ನು ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಅಕ್ಟೋಬರ್ ಹದಿನೇಳನೇ ತಾರೀಕು ಒಂದು ವಿಸ್ತೃತವಾದ ಚರ್ಚೆ ಈ ಪೀಠಿಕೆಯ ಮೇಲಾಗಿದೆ. ಆ ಪೀಠಿಕೆಯೊಳಗೆ ಏನನ್ನು ಸೇರಿಸಬೇಕು, ಏನನ್ನು ಸೇರಿಸಬಾರ್ದು, ಯಾಕೆ ಇರಬೇಕು, ಯಾಕೆ ಇರಬಾರ್ದು ಅನ್ನೋದನ್ನು ವಿಸ್ತಾರವಾಗಿ ಚರ್ಚೆ ಮಾಡಿದ್ದಾರೆ. ಸ್ವತಃ ಕೆ ಟಿ ಶಾ ಅವರು ಎತ್ತಿದ ಪ್ರಶ್ನೆಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ರೇ ಉತ್ತರ ಕೊಡ್ತಾ ಯಾಕೆ ಸೆಕ್ಯುಲರ್ ಪದ ಇರಬಾರ್ದು, ಯಾಕೆ ಸೋಷಿಯಲಿಸ್ಟ್ ಪದ ಇರಬಾರ್ದು ಅನ್ನೋದನ್ನು ಹೇಳಿದ್ರು. ಅವೆಲ್ಲವನ್ನು ಗಾಳಿಗೆ ತೂರಿ ಇಂದಿರಾ ಗಾಂಧಿ ಬಾಬಾ ಸಾಹೇಬರಿಗೆ ಅವಮಾನ ಮಾಡಬೇಕು ಅಂತಾನೆ ಈ ಇದರ ಸಂದರ್ಭದಲ್ಲಿ, ಎಮರ್ಜೆನ್ಸಿಯ ಸಂದರ್ಭದಲ್ಲಿ ಆ ಎರಡು ಪದಗಳನ್ನೇ ಯಾವುದನ್ನು ಬಾಬಾ ಸಾಹೇಬರು ಬೇಡ ಅಂತ ಹೇಳಿದ್ರು ಅದನ್ನೇ ಸೇರಿಸಿದ್ರು. ಹೀಗಿರುವಾಗ ಬಾಬಾ ಸಾಹೇಬರು ಬೇಡ ಅಂದಿರುವ ಕೆಲಸವನ್ನೇ ನೀವು ಮಾಡಿ ಇದು ಬಾಬಾ ಸಾಹೇಬರ ಸಂವಿಧಾನ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನನಗೆ ಅನೇಕ ಬಾರಿ ಅನ್ಸುತ್ತೆ, ನೀವೇನು ಪ್ರಿಯಾಂಬಲ್ ಓದಿಸ್ತೀರೋ ಅದು ಸಿದ್ದರಾಮಯ್ಯನವರಿಗೂ ಕೂಡ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಇದು ಬಾಬಾ ಸಾಹೇಬರ ಪ್ರಿಯಾಂಬಲ್ ಅಲ್ಲ, ಇಂದಿರಾ ಗಾಂಧಿಯವರ ಪ್ರಿಯಾಂಬಲ್ ಅಂತ ನೀವು ಹೇಳ್ಕೊಂಡ್ರೆ ಒಳ್ಳೆಯದು. ಈ ಸತ್ಯವನ್ನು ಎದುರಿಸುವ ತಾಕತ್ತು ಕಾಂಗ್ರೆಸ್ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಅಷ್ಟೇ. ಎಮರ್ಜೆನ್ಸಿ ಅನ್ನೋದು ಭಾರತದ ದೃಷ್ಟಿಯಿಂದ ಅತ್ಯಂತ ಕರಾಳವಾದ ಪುಟಗಳು. ಬಾಬಾ ಸಾಹೇಬರು ನಮಗೆಲ್ಲ ಕೊಟ್ಟಿರುವಂಥ ಸಂವಿಧಾನವನ್ನು ಗಾಳಿಗೆ ತೂರಿ ಎಮರ್ಜೆನ್ಸಿಯನ್ನು ತರಲಾಯಿತು. ಮತ್ತು ಎಮರ್ಜೆನ್ಸಿಯನ್ನು ತಂದ ನಂತರ ಸಂವಿಧಾನವನ್ನು ಮತ್ತಷ್ಟು ಹಳಿಯುವಂಥ ಸಂವಿಧಾನದ, ನಾನು ಈ ಪದವನ್ನು ಬಳಸಿದ್ರೆ ಬೇಜಾರು ಮಾಡ್ಕೊಳ್ಳೋ ಅಗತ್ಯ ಇಲ್ಲ, ಸಂವಿಧಾನದ ಸಮಾಧಿ ಮಾಡುವಂಥ ಪ್ರಯತ್ನವನ್ನು ಇಂದಿರಾ ಗಾಂಧಿಯವರು ಮಾಡಿದರು. ಇನ್ಫ್ಯಾಕ್ಟ್ ನಲವತ್ತೆರಡನೇ ತಿದ್ದುಪಡಿ ಏನು ಸಂವಿಧಾನಕ್ಕೆ ತರಲಾಯಿತು, ಅದನ್ನು ಮಿನಿ ಸಂವಿಧಾನ ಅಂತಲೇ ಕರೆಯಲಾಗುತ್ತೆ. ಅಷ್ಟರ ಮಟ್ಟಿಗೆ ಬಾಬಾ ಸಾಹೇಬರಿಗೆ ಅತ್ಯಂತ ಆಪ್ತವಾಗಿದ್ದಂಥ ಮೂಲಭೂತ ಹಕ್ಕುಗಳನ್ನು ಕಸಿಯುವಂಥ, ಸಮಾಜದ ಜನರ ಮೂಲಭೂತ ಹಕ್ಕುಗಳನ್ನು, ರಾಷ್ಟ್ರಪತಿಗಳ ಅಧಿಕಾರವನ್ನು ಮೊಟಕುಗೊಳಿಸುವಂಥ ಈ ಥರದೆಲ್ಲ ಪ್ರಯತ್ನವನ್ನು ಇಂದಿರಾ ಗಾಂಧಿ ಏನು ಮಾಡಿದ್ರು ಅದನ್ನು ಸಮಾಜಕ್ಕೆ ಮತ್ತೊಮ್ಮೆ ಮುಟ್ಟಿಸುವಂಥ ಪ್ರಯತ್ನ ಆಗಬೇಕು. ತಡವಾಗಿದೆ, ಆದರೆ ಒಂದು ಒಳ್ಳೆಯ ಕೆಲಸ ಆಗ್ತಾ ಇದೆ ಅಂತ ನನಗನ್ಸುತ್ತೆ.
ಬಾಗಲಕೋಟೆಗೆ ಮೊನ್ನೆ ಬರೋದಕ್ಕೂ ನಿರ್ಬಂಧ ಹೇರಿದ್ರು. ಇದೆಲ್ಲ ಆಗ್ತಾ ಇದೆಯಲ್ಲ ಸರ್.
ಒಂಥರ ಕಾಂಗ್ರೆಸ್ನೊಳಗೆ ಆ ಪರಿವಾರದ, ಗಾಂಧಿ ಪರಿವಾರದ ಅಥವಾ ನೆಹರು ಪರಿವಾರದ ಆ ಜೀನ್ಸ್ ಏನಿದೆ ಇವತ್ತಿನವರೆಗೂ ಅದೇ ಹರಿತಾ ಇದೆ. ಇಂದಿರಾ ಗಾಂಧಿ ಮಾತ್ರ ಸರ್ವಾಧಿಕಾರತ್ವವನ್ನು ಪ್ರದರ್ಶಿಸಿದವರಲ್ಲ, ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಿದ್ದಾಗಲೇ ಮೊದಲನೇ ತಿದ್ದುಪಡಿ ಏನು ಸಂವಿಧಾನಕ್ಕೆ ತೆಗೆದುಕೊಂಡು ಬರಲಾಯಿತು ಅದು ಜವಾಹರ್ಲಾಲ್ ನೆಹರು ಅವರ ಕಡೆಯಿಂದ. ಅದೇ ಮೂಲಭೂತ ಹಕ್ಕುಗಳನ್ನು ಮೊಟಕು ಮಾಡುವಂಥದ್ದಾಗಿತ್ತು. ಅಂದರೆ ಅವತ್ತಿನಿಂದ ಇವತ್ತಿನವರೆಗೂ ಕಾಂಗ್ರೆಸ್ಸು ಸಮಾಜದ ಮೂಲಭೂತ ಹಕ್ಕುಗಳನ್ನು ಮೊಟಕು ಮಾಡಲಿಕ್ಕೆ ನಿಂತಿದೆ. ಅದರ ಹಿನ್ನೆಲೆಯಲ್ಲೇ ಸಿದ್ದರಾಮಯ್ಯನವರು ಕೂಡ ಜಿಲ್ಲೆಯಿಂದ ಜಿಲ್ಲೆಗೆ ಹೋಗೋದನ್ನು ತಡಿಬೇಕು ಅಂತ ಈಗ ಮತ್ತೊಂದು ಕಾನೂನನ್ನು ಅವ್ರು ತರಬೇಕು ಅಂತ ಪ್ರಯತ್ನಿಸ್ತಾ ಇದ್ದಾರೆ. ಯಾರಾದರೂ ಕೋಮು ಸಂಘರ್ಷಕ್ಕೆ ಕಾರಣವಾಗಿರುವಂಥ ಭಾಷಣಗಳನ್ನು ಮಾಡಿದ್ರೆ ಮೂರು ಮೂರು ವರ್ಷ ಜೈಲಿಗೆ ಹಾಕಬೇಕು ಅನ್ನುವಂಥ ಹೊಸ ಕಾನೂನು ತರಲಿಕ್ಕೆ ಹೊರಟಿದ್ದಾರೆ. ಇದು ನಿಸ್ಸಂಶಯವಾಗಿ ಜವಾಹರ್ಲಾಲ್ ನೆಹರು ಮೊದಲನೇ ತಿದ್ದುಪಡಿಯಲ್ಲಿ ಎಂಥ ಕಾನೂನು ತಂದಿದ್ರೋ ಅದೇ ಥರದ ಒಂದು ಪ್ರಯತ್ನವನ್ನು ಅವ್ರು ಮಾಡ್ಲಿಕ್ಕೆ ಹೊರಟಿದ್ದಾರೆ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಇದೊಂಥರ ಹಿಟ್ಲರ್ ಮಾದರಿಯ ಸರ್ಕಾರ ಅಂತ ಹೇಳಿದ್ದಕ್ಕೋಸ್ಕರ ಏನು ಬಿ ಜೆ ಪಿ ಮೇಲೆ ಕೇಸ್ ಹಾಕಿದ್ರು, ಬಹುಶಃ ಇಡೀ ದೇಶಕ್ಕೆ ಅದು ಗೊತ್ತಾಗುತ್ತೆ ಇದೊಂದು ಹಿಟ್ಲರ್ ಮಾದರಿಯ ಸರ್ಕಾರವೇ ಅಂತ.
ತಮಗೂ ಕೂಡ ಬ್ರೇಕ್ ಹಾಕಿದ್ರು.
ಖಂಡಿತವಾಗಿಯೂ ಅವರು ಪ್ರಯತ್ನ ಪಡ್ತಿದ್ದಾರೆ, ಹೇಗಾದರೂ ಮಾಡಿ ಚಕ್ರವರ್ತಿ ಅವ್ರನ್ನ ತಡಿಬೇಕು ಅಂತ. ನನ್ನ ವಿರುದ್ಧ ಇರುವಂಥ ಕೇಸುಗಳನ್ನೆಲ್ಲ ಒಟ್ಟು ಹಾಕುವಂಥ ಪ್ರಯತ್ನ ಮಾಡಲಿಕ್ಕೆ ಹೊರಟಿದ್ರು. ಆದರೆ ಅವರು ದುರದೃಷ್ಟಕ್ಕೆ ಅವ್ರು ಹಾಕಿರುವಂಥ ಕೇಸುಗಳು ಎಂಥ ಪೆಟ್ಟಿ ಕೇಸುಗಳು ಅಂತಂದರೆ ಅದು ಕಾಂಗ್ರೆಸ್ನವ್ರಿಗೆ ನಾಚಿಕೆ ಆಗುತ್ತೆ. ಇಂಥ ಕೇಸುಗಳನ್ನು ಹಾಕಿ ನಾವೊಬ್ಬ ವ್ಯಕ್ತಿಯನ್ನು ತಡಿಬೇಕಾದಂಥ ಪರಿಸ್ಥಿತಿ ಬಂದಿರೋದು ಅನ್ನೋದು ಅವರ ದೈನೇಸಿ ಸ್ಥಿತಿಯನ್ನು ತೋರಿಸುತ್ತೆ. ಎನ್ I ಎನವರು ಇದನ್ನು ಹೊರಗೆ ತಂದ ನಂತರ ಭಾಳ ದೊಡ್ಡ ಗಂಭೀರವಾಗಿರುವಂಥ ಸುದ್ದಿಯಾಗಿದೆ. ಹಿಂದೂಗಳ ಹತ್ಯೆಗೆ ವಿದೇಶಿ ಫಂಡಿಂಗ್ ಆಗಿದೆ, ಲೋಕಲ್ನವರು ಕೂಡ ಅದಕ್ಕೆ ಫಂಡ್ ಮಾಡಿರುವಂಥ ಸುದ್ದಿ ಬಂದಿದೆ. ಇಲ್ಲಿಯವರೆಗೂ ಇದರಲ್ಲಿ ಏನೂ ಕಾನ್ಸ್ಪಿರಸಿ ಇಲ್ಲ, ಇದು ಒಬ್ಬ ರೌಡಿ ಶೀಟರ್ನ ಹತ್ಯೆ ಅಂತ ಕಾಂಗ್ರೆಸ್ ಹೇಳುವಂಥ ಪ್ರಯತ್ನ ಮಾಡ್ತಿತ್ತು. ಆದರೆ ಈಗ ಬರ್ತಾ ಇರುವಂಥ ಸುದ್ದಿಗಳು ಭಯಾನಕವಾಗಿವೆ. ಅಂದರೆ ಕರ್ನಾಟಕದ ಲಾ ಆ್ಯಂಡ್ ಆರ್ಡರ್ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅಂತಂದರೆ, ಎಲ್ಲೋ ವಿದೇಶದಲ್ಲಿ ಕೂತವರು ತಾವು ಹಣ ಕೊಟ್ಟು ಇಲ್ಲಿನ ಜನರನ್ನು ಕೊಲ್ಲಿಸಬಹುದು ಅಂತ ಹೇಳಿದ್ರೆ ಕರ್ನಾಟಕದ ಲಾ ಆ್ಯಂಡ್ ಆರ್ಡರ್ ಎಷ್ಟರ ಮಟ್ಟಿಗೆ ಹಾಳಾಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೋದು. ಸಿದ್ದರಾಮಯ್ಯನವರ ಕಾಲದಲ್ಲಿ ಇದನ್ನು ನೋಡಬೇಕಾದ ಸ್ಥಿತಿ ಬಂತು ಅನ್ನೋದು ಕನ್ನಡಿಗರ ದುರದೃಷ್ಟ ಅಂತ ನನಗನ್ಸುತ್ತೆ.